ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ಕು, ಇವತ್ತಿನ ಕಂಟೆಂಟ್ ಏನು ಅಂದರೆ, ಪ್ರತಿ ಹೆಣ್ಮಕ್ಳು, ಯಾವುದೇ ಮನೆಯಲ್ಲಿ ಯಾವುದೇ ಹೆಣ್ಮಕ್ಳಿದ್ರು ತಿಂಗಳ ತಿಂಗಳ ಪಿರಿಯಡ್ ಟೈಮಲ್ಲಿ ಹೊಟ್ಟೆ ನೋವನ್ನ ತುಂಬ ಅನುಭವಿಸ್ತಾ ಇರ್ತಾರೆ. ಎಷ್ಟು ಹೊಟ್ಟೆ ನೋವು ಬರುತ್ತೆ ಅಂದರೆ ಆ ಹಿಂಸೆ ಯಾರಿಗೂ ಬೇಡ, ಸತ್ತೇ ಹೋಗ್ಬಿಡ್ಬೇಕು ಅನ್ನುವಷ್ಟು ಹೊಟ್ಟೆ ನೋವು ಬಂದೇ ಬರುತ್ತೆ. ಸೊಂಟ ನೋವು, ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಇರುತ್ತೆ. ಕೆಲವೊಬ್ಬೊಬ್ಬರು ಹೊಟ್ಟೆ ನೋವಿಂದ ಮನೇಲಿ ಒಳಗೆ ಉರುಳಾಡೋ ಪರಿಸ್ಥಿತಿ ಕೂಡ ಬಂದಿರುತ್ತೆ. ಅಷ್ಟು ಹೊಟ್ಟೆ ನೋವು, ಅಷ್ಟು ಪೇಯ್ನ್ ಇರುತ್ತೆ. ಅದೇ ರೀತಿ ಆ ಎಲ್ಲರಲ್ಲೂ ನಾನು ಒಬ್ಬಳು. ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾಯಿತ್ತು. ಆ ಟೈಮಲ್ಲಿ ನಾವೇನೇ ಒಂದು ಆವಾಗ ರಿಲೀಫ್ ಆಗೋಕ್ಕೆ ಒಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ ಅಂತ ಒಬ್ಬರು ನನಗೆ ಹೇಳಿದರು. ನಾನು ಕೂಡ ಅದನ್ನು ಟ್ರೈ ಮಾಡಿದೆ. ನನಗೆ ಸ್ವಲ್ಪ ಹೊಟ್ಟೆ ನೋವು ರಿಲೀಫ್ ಆಯಿತು. ಅದಕ್ಕೆ ನಿಮ್ಮ ಜೊತೆನೂ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಹಿಂಗೆ ಒಬ್ಬರು ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ನನಗಂತೂ ತುಂಬ ಹೊಟ್ಟೆ ನೋವು ಬರ್ತಾಯಿತ್ತು. ಸಿ ಸೆಕ್ಷನ್ ಆಗೋಕ್ಕೂ ಮುಂಚೆನೂ ಹೊಟ್ಟೆ ನೋವು ಬರ್ತಾಯಿತ್ತು. ಡೆಲಿವರಿ ಆದಮೇಲೆ ಕೆಲವ್ರಿಗೆ ಹೊಟ್ಟೆ ನೋವು ಬರಲ್ಲ ಪಾಪು ಆದಮೇಲೆ ಅಂತ ಹೇಳ್ತಾರೆ. ಆದ್ರೂ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾ ಇದೆ. ಇದನ್ನು ಟ್ರೈ ಮಾಡಿ ಸಿಸ್ಟರ್ ಒಂದ್ಸಲ, ಆಗಲಿಲ್ಲ ಅಂದರೆ ಹಾಸ್ಪಿಟಲಿಗೆ ತೋರಿಸಿ ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಟ್ಯಾಬ್ಲೆಟ್ಸ್ ಅಷ್ಟೊಂದು ಸೇಫ್ ಅಲ್ಲ ಅಂತ ಕೂಡ ಹೇಳಿದರು. ನಾನು ಪ್ರತಿ ತಿಂಗಳೂ ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಏನೂ ತೊಗೋತಾ ಇರಲಿಲ್ಲ. ಇನ್ನೊಬ್ಬರು ನನಗೆ ಸಜೆಸ್ಟ್ ಮಾಡಿದರು, ಅದೇನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಯೂಸ್ ಮಾಡಿದ್ರಿಂದ ಇದು ಸ್ವಲ್ಪ ನನಗೆ ರಿಲೀಫ್ ಅನ್ನಿಸ್ತು. ಈಗ ಅದನ್ನು ಮಾಡ್ತಾಯಿದ್ದೀನಿ. ಆ ಕಷಾಯನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಅದು ಯಾವ ರೀತಿ ಅಂದರೆ ಜೀರಿಗೆ ಕಷಾಯ. ಇದು ನನಗೆ ಸ್ವಲ್ಪ ಯೂಸ್ಫುಲ್ ಆಗಿದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲರ ಮನೇಲೂ ಪ್ರತಿ ಹೆಣ್ಮಕ್ಳು ಇರ್ತಾರಲ್ವ, ಅವ್ರಿಗೂ ಇದೇ ರೀತಿ ಮಾಡಿಕೊಡಿ ಅಂತ ಹೇಳ್ತಾ, ಬನ್ನಿ ಯಾವ ರೀತಿ ಮಾಡೋದು ಜೀರಿಗೆ ಕಷಾಯನ ಅಂತ ನೋಡ್ಕೊಬರೋಣ.
ನೋಡಿ, ಇವಾಗ ನಾನು ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು 2 ಸ್ಪೂನ್ ಜೀರಿಗೆ ತೊಗೋಬೇಕು. ನೆಕ್ಸ್ಟು ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಈ ನೀರನ್ನು ಜೀರಿಗೆನೂ ಮಿಕ್ಸ್ ಮಾಡಿ ಕುದಿಸ್ಬೇಕು. ಈಗ ಒಂದು ಪಾತ್ರೆಗೆ ನಾನು ತೊಗೊಂಡಿದ್ದಂಥ ಒಂದು ಲೋಟ ನೀರು ಕೂಡ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದೆರಡು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ಈ ಜೀರಿಗೆ ಕಲರ್ ಚೇಂಜ್ ಆಗೋ ತನಕ ಇದನ್ನು ಕುದಿಸ್ಕೋಬೇಕು. ನಾನು ಸ್ವಲ್ಪ ಬೆಲ್ಲ ಆದರೂ ಯೂಸ್ ಮಾಡಿ, ನಾನು ಸ್ವಲ್ಪ ಯಾಕೆ ಜೀರಿಗೆ ಕಹಿ ಕಹಿ ಇರುತ್ತೆ, ಅದರಿಂದ ಸ್ವಲ್ಪ ಸಕ್ಕರೆನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು, ಬೆಲ್ಲದ ಪುಡಿನ. ಇದು ಚೆನ್ನಾಗಿ ಕುದಿಸ್ಬೇಕು. ಜೀರಿಗೆ ಚೆನ್ನಾಗಿ ಕುದ್ದಷ್ಟು ಇದು ಕಲ್ಲರು ಚೆನ್ನಾಗಿ ಬಿಡಬೇಕು. ಚೆನ್ನಾಗಿ ಬಿಟ್ಟಷ್ಟು ನಮಗೆ ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇದನ್ನು ನಾನು ನಂಬಿರಲಿಲ್ಲ, ನನಗೆ ಯಾರೋ ಹೇಳಿದ್ದು. ನನಗೆ ಸ್ವಲ್ಪ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತೆ ಆ ಕ್ಷಣದಲ್ಲಿ ಮಾಡ್ಕೊಂಡು ಕುಡಿದ್ರೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿಬೇಕು. ಅದು ಜೀರಿಗೆ ಎಲ್ಲ ಬೆಂದು ರಸ ಬಿಟ್ಕೋಬೇಕು. ಸ್ವಲ್ಪ ಕಹಿ ಕಹಿ ಆಗಿರುತ್ತೆ, ಅದೆಲ್ಲ ಬೆಂದಿದ್ದಾಯಿತು. ನಾನಿವಾಗ ನೆಕ್ಸ್ಟು ಒಂದು ಸೋಸ್ಕೊತಾ ಇದ್ದೀನಿ ಲೋಟಕ್ಕೆ. ಈ ರೀತಿ ಕಲರ್ ಬರಬೇಕು. ಈ ರೀತಿ ಆದರೆ ಚೆನ್ನಾಗಾಗಿದೆ ಅಂತ. ಆ ಜೀರಿಗೆ ಎಲ್ಲ ಅಷ್ಟು ಹಾಕಿದ್ದು ಇಷ್ಟಾಗುತ್ತೆ, ಸ್ವಲ್ಪ ಆಗುತ್ತೆ. ಇದನ್ನು ನಿಮಗೆ ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು ಕುಡೀರಿ, ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿ ಆಗಿದೆ ಕಷಾಯ. ಸ್ವಲ್ಪ ಕಹಿ ಕಹಿ ಇರುತ್ತೆ, ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕುಡೀರಿ. ಬಿಸಿ ಇದ್ದಾಗಲೇ ಕುಡಿದ್ರೆ ಸರಿಯಾಗುತ್ತೆ. ಆರಿದ ಮೇಲೆ ಕುಡಿದ್ರೆ ಒಂಥರ ಕಹಿ ಕಹಿ ಕುಡಿಯೋಕ್ಕಾಗಲ್ಲ, ಒಂಥರ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಬಿಸಿ ಬಿಸಿದು ಕುಡಿದ್ರೆ ಏನು ಅನಿಸಲ್ಲ. ನಾನಿವಾಗ ಕುಡಿತಾ ಇದ್ದೀನಿ ನೋಡಿ. ಅದು ಫುಲ್ಲು ಖಾಲಿ ಮಾಡಿದೆ ನಾನು. ಸ್ವಲ್ಪ ಹೊಟ್ಟೆ ನೋವು ರಿಲೀಫ್ ಆಯಿತು, ಕಡಿಮೆ ಆಯಿತು. ನೋಡಿದ್ರಲ್ಲ ಯಾವ ರೀತಿ ಜೀರಿಗೆ ಕಷಾಯ ಮಾಡೋದು ಅಂತ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೂ ಯೂಸ್ ಮಾಡಿ ಹೇಗೆ ಬಂತು ಅಂತ, ನಿಮಗೂ ಕಡಿಮೆ ಆಯಿತಾ ಹೆಂಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video.
Yeah.